ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಹನೂರು ಕ್ಷೇತ್ರದ ಶಾಸಕ ಎಂ ಆರ್ ಮಂಜುನಾಥ್ ಅವರು ಈ ದಿನ ನಡೆದಂತಹ ದಕ್ಷಿಣ ಪದವೀಧರ ಕ್ಷೇತ್ರದ ಸಂಬಂಧ ನಡೆದಂತಹ ಮತಗಟ್ಟೆ ಚುನಾವಣೆಗೆ ಆ, ಚುನಾವಣಾ ಸಂದರ್ಭ ಈ ಸಂದರ್ಭದಲ್ಲಿ ಅವರು ಹನೂರು ಮತಗಟ್ಟೆಗೆ ಭೇಟಿ ನೀಡಿ ಆ, ಇಲ್ಲಿನ ಮತದಾರರ ಮತ್ತು ಮತದಾನ ನಡೆದಿರುವ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡರು. ಒಟ್ಟು ಇನ್ನೂರು ನಲವತ್ತೊಂಬತ್ತು ಮತದಾರರಲ್ಲಿ ಆ, ದಕ್ಷಿಣ ಪದವೀಧರ ಕ್ಷೇತ್ರದ ಸಂಬಂಧ ಹನೂರು ತಾಲೂಕಿನಲ್ಲಿರುವಂಥ ಒಟ್ಟು ಇನ್ನೂರ ತೊಂಬತ್ತು ಮತದಲ್ಲಿ ಇನ್ನೂರ ಇಪ್ಪತ್ತೇಳು ಮತ ಚಲಾವಣೆ ಎಂಬುದ ಮಾಹಿತಿ ಆ, ಕೊನೆಯ ಸಂದರ್ಭದಲ್ಲಿ ಮಾಹಿತಿ ಹೊರಬಂದಿದೆ. ಆ, ಒಟ್ಟಾರೆ ಆ, ಹನೂರು ಮತ್ತು ಕೊಳ್ಳೇಗಾಲ, ಯಳಂದೂರು, ಚಾಮರಾಜನಗರ, ಗುಂಡ್ಲುಪೇಟೆ ಎಲ್ಲ ಸೇರಿಸಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಮತದಾರರು ಇರುವ ಹಿನ್ನೆಲೆಯಲ್ಲಿ ಆ, ಚಾಮರಾಜನಗರ ಜಿಲ್ಲೆಯಲ್ಲಿ ಆ, ಕೊಳ್ಳೇಗಾಲದಲ್ಲಿ ಈಗಾಗಲೇ ನೈ ತೊಂಬತ್ತೊಂದು ಪರ್ಸೆಂಟ್ ಮತ ಚಲಾವಣೆಯಾಗಿದೆ ಮತ್ತು ಈಗ ಆ, ಹನೂರಿನಲ್ಲೂ ಕೂಡ ಇನ್ನೂರ ಇಪ್ಪತ್ತೇಳು ಜನ ಮತ ಚಲಾಯಿಸಿದ್ದಾರೆ.